Hi my dear students, ನಿಮಗೆಲ್ಲರೂ ಕೂಡ ದ್ರೋಣ ನವೋದಯ ಕೋಚಿಂಗ್ ಕ್ಲಾಸಸ್ ವತಿಯಿಂದ ಇವತ್ತಿನ ಫ್ರೀ ಆನ್ಲೈನ್ ಕ್ಲಾಸ್ನ ಮಾನಸಿಕ ಸಾಮರ್ಥ್ಯ ವಿಭಾಗದ ಎರಡನೇ ವಿಡಿಯೋಕ್ಕೆ ನಿಮಗೆಲ್ಲರೂ ಕೂಡ ಆತ್ಮೀಯವಾದಂಥ ಸ್ವಾಗತ. ನಾವು ಆಲ್ರೆಡಿ ಈಗ ಈ ಮೊದಲೇ ಒಂದು ವಿಡಿಯೋನ ನಾನು ನಿಮಗೆ ಕೊಟ್ಟಿದ್ದೆ, ಯಾವುದಕ್ಕೆ ಮೆಂಟಲ್ ಎಬಿಲಿಟಿ ವಿಷಯಕ್ಕೆ ಸಂಬಂಧಪಟ್ಟಂತೆ, ಆಡ್ ಒನ್ ಔಟ್ಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋನ ನಿಮ್ಗೆ ಕಂಪ್ಲೀಟ್ ಆಗಿ ಕೊಟ್ಟಿದ್ದೆ. ಅದರ ಸೂಚನೆಗಳನ್ನು ಕೂಡ ಕಂಪ್ಲೀಟ್ ಆಗಿ ಹೇಳಲಾಗಿತ್ತು. ಅಂದ್ರೆ ಆಡ್ ಒನ್ ಔಟ್ನಲ್ಲಿ ನಾವು ಒಂದು ಚಿತ್ರವನ್ನ ನಾಲ್ಕು ಚಿತ್ರಗಳನ್ನ ಕೊಟ್ಟಿದ್ದು, ಮೂರು ಚಿತ್ರಗಳು ಒಂದಲ್ಲ ಒಂದು ರೀತಿಯಿಂದ ಸಾಮ್ಯತೆಯನ್ನ ಹೊಂದ್ತಾ ಇದ್ದು, ಒಂದ್ ಚಿತ್ರ ಮಾತ್ರ ಬೇರೆ ರೀತಿ ಅದೊಂದು ಅರ್ಥವನ್ನ ಕೊಡ್ತಾ ಇತ್ತು. ಆ ಬೇರೆಯಾಗಿರುವಂತಹ ಚಿತ್ರವನ್ನ ಗುರುತಿಸ್ಲಿಕ್ಕೆ ಆಲ್ರೆಡಿ ನಿಮಗೆ ಒಂದು ವಿಡಿಯೋನ ಆಲ್ರೆಡಿ ನಿಮಗೆ ಕೊಟ್ಟಿದ್ವಿ. ಇವತ್ತು ಅದರ ಮುಂದುವರೆದಂತಹ ಭಾಗ ಎರಡನೇ ಒಂದು ಭಾಗ ಏನಪ್ಪಾ ಅಂತಂದ್ರೆ, ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತಹ ಇದ್ದಂತಹ ಚಿತ್ರವನ್ನ ಗುರುತಿಸುವುದು, ಸೇಮ್ ಫಿಗರ್ ಅನ್ನ ನೀವು ಗುರುತಿಸಬೇಕಾಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ವಿಡಿಯೋವನ್ನ ನೋಡೋಣ. ಓಕೆ, ಇದು ದ್ರೋಣ ಕೋಚಿಂಗ್ ಕ್ಲಾಸಸ್ ರಾಂಪುರ. ನಾನು ನಿಮ್ಮ DH Nandihal sir ಅಂತ. ಇದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಇರುವಂತಹ ಒಂದು ವಿಶೇಷ ನವೋದಯ ತರಬೇತಿಯನ್ನ ಕೊಡುವಂತಹ ವಿಶೇಷವಾಗಿರ್ತಕ್ಕಂಥ ಒಂದು ಸಂಸ್ಥೆ. ನಮ್ಮಲ್ಲಿ 2025ರ ಒಂದು ಏಪ್ರಿಲ್ನಲ್ಲಿ ಸಮ್ಮರ್ ಕ್ಲಾಸಸ್ಗಳನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಬೇಸಿಗೆ ತರಬೇತಿ ಶಿಬಿರಕ್ಕೆ ಯಾರೆಲ್ಲ ಮಕ್ಕಳು ಅಡ್ಮಿಷನ್ ಮಾಡ್ಕೊಳ್ತಾ ಇದ್ರಲ್ಲ, ಆಲ್ರೆಡಿ ಅಡ್ಮಿಷನ್ ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. ಯಾರಿಗೆ ಇನ್ನೂ ಅಡ್ಮಿಷನ್ ಅವಶ್ಯಕತೆ ಇದೆಯಲ್ಲ ಅವರೆಲ್ಲರೂ 4ನೇ ತರಗತಿಯಿಂದ ಹಿಡಿದು 10ನೇ ತರಗತಿವರೆಗೆ ಇರತಕ್ಕಂಥ ಮಕ್ಕಳಿಗೆ ವಿಶೇಷವಾಗಿರ್ತಕ್ಕಂಥ ಬೇಸಿಗೆ ತರಬೇತಿಯನ್ನು ನಾವು ನೀಡ್ತಾ ಇದ್ದೇವೆ. 4, 5, 6, 7ನೇ ತರಗತಿ ಮಕ್ಕಳಿಗೆ ಸ್ಪೋಕನ್ ಇಂಗ್ಲಿಷ್, ಮ್ಯಾಥ್ಸ್ ಮತ್ತು ಸೈನ್ಸ್ ವಿಷಯಕ್ಕೆ ಸಂಬಂಧಪಟ್ಟಂತಹ ಮತ್ತು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ನಾವು ಬೇಸಿಕ್ ಫೌಂಡೇಶನ್ ಅನ್ನ ಹಾಕ್ತೀವಿ. GK ವಿಷಯವನ್ನು ಕೂಡ ಅದರಲ್ಲಿ ಹಾಕ್ತೇವೆ, ಬೇಸಿಕ್ ಫೌಂಡೇಶನ್ ಅನ್ನ. ಅದಲ್ಲದೆ 8, 9, 10ನೇ ತರಗತಿ ಇರುವಂತಹ ಮಕ್ಕಳಿಗೆ ಅವರ ಪಠ್ಯಕ್ರಮವನ್ನ ಕಂಪ್ಲೀಟ್ ಆಗಿ ಮುಗಿಸ್ಕೊಡುವ ಕೆಲಸವನ್ನ ಮಾಡ್ತೇವೆ. ಕನ್ನಡ ಮೀಡಿಯಂ ಮತ್ತು ಇಂಗ್ಲಿಷ್ ಮೀಡಿಯಂ ಎರಡೂ ಮೀಡಿಯಂ ಅಲ್ಲಿ ಕೂಡ ನಾವು ಕ್ಲಾಸಸ್ಗಳನ್ನ ಮಾಡ್ತೇವೆ. ಯಾರಿಗೆಲ್ಲ ಅಡ್ಮಿಷನ್ ಬೇಕಲ್ಲ, ನಿಮಗೆ ಸ್ಕ್ರೀನ್ ಮೇಲೆ ನಂಬರ್ ಆಲ್ರೆಡಿ ಕಾಣಿಸ್ತಾ ಇರ್ತದೆ. 9986972170, 9538157686, 9741312170 ಈ ನಂಬರ್ಗಳಿಗೆ ಕರೆ ಮಾಡಿ ನೀವು ಅಡ್ಮಿಷನ್ ಅನ್ನ ಖಾತ್ರಿಪಡಿಸಿಕೊಳ್ಳಬಹುದು. ಓಕೆ, ಈಗ ಕ್ಲಾಸ್ಗೆ ಹೊರಡೋಣ. ಮಾದರಿ 2 ಸಮಾನಾಕೃತಿಯ ಚಿತ್ರ ಅಂತಂದ್ರೆ ಸೇಮ್ ಫಿಗರ್ ಅಂತ ನಾವು ಕರಿತೀವಿ. ಇಲ್ಲಿ ಯಾವ ತರ ಇರ್ತದೆ ಅಂತಂದ್ರೆ, ಎಡಬದಿಯಲ್ಲಿ ಒಂದ್ ಚಿತ್ರವನ್ನು ಕೊಟ್ಟು ಇದರಂತದೇ ಇರುವಂತಹ ಚಿತ್ರವನ್ನ ಹುಡುಕ್ರಿ ಅಂತ ಅವ್ರು ಹೇಳ್ತಾರ. ಆ ಚಿತ್ರವನ್ನು ಹುಡುಕಿ ಗುರುತಿಸುವ ಕೆಲಸವನ್ನು ನಾವಿಲ್ಲಿ ಮಾಡಬೇಕು. ಓಕೆ, ನೋಡೋಣ. ಸರಿಯಾದ ಉತ್ತರವನ್ನು ಗುರುತಿಸಲು ನೆನಪಿಡಬೇಕಾದಂತಹ ಅಂಶಗಳು ಏನು ಅನ್ನೋದನ್ನ ಇಲ್ಲಿ ಒಂದೊಂದಾಗಿ ಕೊಡ್ತಾ ಹೋಗಿದ್ದಾರೆ. ಯಾವ ತರ ನಾವು ಇದನ್ನ ಮಾಡಬೇಕು ಅನ್ನೋದನ್ನ ಫಸ್ಟ್ ನಾವು ಲಕ್ಷಣಗಳನ್ನ ತಿಳ್ಕೋಬೇಕು. ಆ ಲಕ್ಷಣಗಳನ್ನ ತಿಳ್ಕೊಂಡ್ಮೇಲೆ ಪ್ರಶ್ನೆ ಉತ್ತರಿಸೋದು ಬಹಳಷ್ಟು ಈಸಿಯಾಗಿರುತ್ತೆ. ಸಮಸ್ಯಾ ಚಿತ್ರದಲ್ಲಿರುವ ಪ್ರತಿಯೊಂದು ಗುಣಲಕ್ಷಣಗಳನ್ನ ಸರಿಯಾಗಿ ಗಮನಿಸಬೇಕು. ಇಲ್ಲಿ ಎಡಬದಿಯಲ್ಲಿ ಒಂದು ಚಿತ್ರವನ್ನ ಕೊಟ್ಟಿರ್ತಾರೆ. ಯಾವುದೋ ಒಂದು ಚಿತ್ರವನ್ನ ಎಡಬದಿಯಲ್ಲಿ ಕೊಟ್ಟು ಬಲಬದಿಯಲ್ಲಿ ಏನ್ ಕೊಟ್ಟಿರ್ತಾರಪ್ಪ ಅಂತಂದ್ರೆ ನಾಲ್ಕು ಉತ್ತರದ ಚಿತ್ರಗಳನ್ನ ಕೊಟ್ಟಿರ್ತಾರೆ. ಎಕ್ಸಾಂಪಲ್, ಒಂದು ಇಲ್ಲಿ ಒಂದು ತ್ರಿಭುಜ ಕೊಟ್ಟಿರ್ತಾರೆ, ಇಲ್ಲಿ ಒಂದು ಚತುರ್ಭುಜ, ವಾಪಸ್ ಮತ್ತೊಂದು ತ್ರಿಭುಜ, ಮತ್ತು ಇಲ್ಲೊಂದು ಗೆರೆ, ಇಲ್ಲೊಂದು ಪ್ಲಸ್. ಇದರಂಗೆ ಇರುವಂತಹ ಚಿತ್ರವನ್ನ ಈ ನಾಲ್ಕು ಚಿತ್ರಗಳಲ್ಲಿ ಹುಡುಕ್ರಿ ಅಂತ ಹೇಳ್ತಾರೆ. ಇಲ್ಲಿ ಎ, ಬಿ, ಸಿ ಮತ್ತು ಡಿ ಆಪ್ಷನ್ ಅನ್ನ ಕೊಟ್ಟಿರ್ತಾರೆ. ನೋಡ್ಲಿಕ್ಕೆ ಬಹಳ ಸಿಂಪಲ್ ಅನ್ಸುತ್ತೆ, ಸ್ವಲ್ಪ ಸ್ಮಾಲ್ ಮಿಸ್ಟೇಕ್ ಅನ್ನ ನಾವಿಲ್ಲೇ ಮಾಡ್ಕೊಳ್ತೀವಿ. ಸೇಮ್ ಫಿಗರ್ ಅನ್ನ ಹುಡುಕ್ಬೇಕು. ಆದ್ರಿಂದ ಇದಕ್ಕೆ ಸಮಸ್ಯೆ ಚಿತ್ರಕ್ಕೆ ಯಾವ ಚಿತ್ರ ಹೊಂದಾಣಿಕೆ ಆಗುತ್ತಂದ್ರೆ ಬಿ ಅದರಂತಹದ್ದೇ ಇರುವಂತಹ ಒಂದು ಚಿತ್ರವಾಗಿದೆ ಅನ್ನೋದನ್ನ ನಾವಿಲ್ಲಿ ಗುರುತಿಸ್ಬೇಕು. ಓಕೆ, ಈಗ ನೆಕ್ಸ್ಟ್ ಏನ್ ಲಕ್ಷಣ ಇದೆ ಅನ್ನೋದನ್ನ ನೋಡೋಣ. ಎರಡನೇ ಲಕ್ಷಣ, ಸಮಸ್ಯಾ ಚಿತ್ರವನ್ನು ಚಿತ್ರದಲ್ಲಿರುವ ಲಕ್ಷಣಗಳು ಉತ್ತರ ಚಿತ್ರದ ಮೊದಲನೇ ಚಿತ್ರದಲ್ಲಿ ಇದೆಯೋ ಇಲ್ಲವೋ ಎಂದು ಹೋಲಿಕೆ ಮಾಡಬೇಕು. ಅಂದ್ರೆ ನಾಲ್ಕು ಆಪ್ಷನ್ಸ್ ಗಳನ್ನ ಕೊಟ್ಟಿರ್ತಾರಲ್ಲ, ಫಸ್ಟ್ ಒಂದನೇ ಆಪ್ಷನ್ ಹುಡುಕ್ರಿ, ಅಲ್ಲಿ ಸಿಗ್ಲಿಲ್ಲ ಅಂದ್ರೆ ಎರಡನೇ ಆಪ್ಷನ್ ಹುಡುಕ್ರಿ, ಮೂರನೇ ಆಪ್ಷನ್ ಹುಡುಕ್ರಿ, ನಾಲ್ಕನೇ ಆಪ್ಷನ್ ಅನ್ನು ಹುಡುಕ್ರಿ. ಹಿಂಗೆ ಹುಡುಕ್ತಾ ಹೋಗುವಂತ ಸಂದರ್ಭದಲ್ಲಿ ಇನ್ ಕೇಸ್ ನಿಮ್ಗೆ ಒಂದನೇದ್ದೋ ಎರಡನೇದ್ದೋ ಮೂರನೇದ್ದೋ ಆಪ್ಷನ್ ಸರಿ ಅಂತ ಅನಿಸಿದ್ರೂ ಸಹಿತವಾಗಿ ಕಂಪ್ಲೀಟ್ ಆಗಿ ನಾಲ್ಕು ಆಪ್ಷನ್ಗಳನ್ನ ಮತ್ತೊಂದ್ ಸಾರಿ ನೋಡ್ಲೇಬೇಕು. ಫಸ್ಟ್ ಆಪ್ಷನ್ ನೋಡಿದ ತಕ್ಷಣ ಇದು ರೈಟ್ ಆಗುತ್ತೆ ಅಂತೇಳಿ ನಾವು ಡಿಸೈಡ್ ಅನ್ನ ಮಾಡಬಾರ್ದು. ಹೋಲಿಕೆ ಮಾಡುವಾಗ ಬದಲಾವಣೆ ಕಂಡು ಬಂದರೆ ಹೋಲಿಕೆಯನ್ನ ಅಲ್ಲಿಯೇ ನಿಲ್ಲಿಸಿ ಮುಂದಿನ ಉತ್ತರ ಚಿತ್ರದಲ್ಲಿ ಹುಡುಕಲು ಪ್ರಾರಂಭಿಸಬೇಕು. ಇನ್ ಕೇಸ್ ನೀನು ಎ ಬಿ ಸಿ ಡಿ ಅಂತ ಹುಡುಕ್ತಾ ಇರ್ತೀರಿ, ಹುಡುಕುವಂತ ಸಂದರ್ಭದಲ್ಲಿ ಇನ್ ಕೇಸ್ ಬಿ ಅಲ್ಲಿ ನಿಮ್ಗೆ ಏನಾದ್ರು ಉತ್ತರ ಸಿಕ್ತು ಅಂತ ತಿಳ್ಕೊರಿ. ಬಿ ಅಂತ ಉತ್ತರ ಸಿಕ್ಕರು ಸಹಿತವಾಗಿ ಅದನ್ನ ಏನ್ ಮಾಡ್ಕೋಬೇಕು ಅಂತಂದ್ರೆ ಮುಂದೆ ಸಿ ಮತ್ತು ಡಿ ಇದೇ ತರನಾಗಿ ಉತ್ತರಗಳನ್ನ ಅಲ್ಲಿಗೆ ಸ್ಟಾಪ್ ಮಾಡಬಾರ್ದು. ಕಂಟಿನ್ಯೂಸ್ ಆಗಿ ನೀವು ಅದನ್ನ ಹುಡುಕ್ಲೇಬೇಕಾಗತ್ತೆ. ಇದ್ದಂತಹ ಚಿತ್ರ ಸಿಗುವವರೆಗೂ ಉತ್ತರದ ಚಿತ್ರಗಳಲ್ಲಿ ಹುಡುಕಾಟ ಮುಂದುವರಿಸಬೇಕು. ಇದ್ದಂತಹ ಚಿತ್ರ ಎಲ್ಲಿವರೆಗೂ ಸಿಗೋದಿಲ್ವೋ ಅಲ್ಲಿವರೆಗೂ ನಾಲ್ಕು ಆಪ್ಷನ್ಗಳನ್ನ ನೀವು ಹುಡುಕ್ಲೇಬೇಕಾಗತ್ತೆ. ಓಕೆ, ಇಷ್ಟು ನೀವು ಲಕ್ಷಣಗಳನ್ನ ನೋಡಿದ್ರಿ. ಈಗ ನೆಕ್ಸ್ಟ್ ಲಕ್ಷಣ ಏನಿದೆ ಅಂತಂದ್ರೆ ಐದನೇ ಲಕ್ಷಣ, ಸಮಸ್ಯಾ ಚಿತ್ರ ಹೇಗೆ ಇರುತ್ತದೆಯೋ ಉತ್ತರದ ಚಿತ್ರವು ಹಾಗೆಯೇ ಇರಬೇಕು, ಇಲ್ಲದಿದ್ದರೆ ಅದು ತಿರುಗಿದ್ದರೆ ಅದೇ ಉತ್ತರವಾಗುತ್ತದೆ. ಎಕ್ಸಾಕ್ಟ್ ಆಗಿ ಅದು ಟರ್ನ್ ಆಗಿರಬಾರ್ದು, ಲೆಫ್ಟ್ ಆಗಿರಬಾರ್ದು, ರೈಟು, ಎಡ, ಬಲ ಹಿಂಗೇನೂ ಇರಬಾರ್ದು. ಎಕ್ಸಾಕ್ಟ್ ಆಗಿರುವಂತ ಚಿತ್ರವನ್ನೇ ಹುಡುಕಬೇಕು. ಒಂದು ವೇಳೆ ನಾಲ್ಕು ಆಪ್ಷನ್ಗಳಲ್ಲಿ ಈ ಸರಿಯಾದ ರೀತಿಯಿಂದ ದಿಕ್ಕು ಬದಲಿಸದೇ ಇರುವಂತಹ ಚಿತ್ರ ಸಿಗದೇ ಇದ್ದ ಪಕ್ಷದಲ್ಲಿ ಮಾತ್ರ ಅದೇ ಚಿತ್ರವು ದಿಕ್ಕು ಬದಲಾಯಿಸಿ ಇನ್ ಕೇಸ್ ಟರ್ನ್ ಮಾಡಿ ಕೊಟ್ಟಿದ್ದ ಅಂತಂದ್ರೆ ಆ ಚಿತ್ರವನ್ನ ನಾವು ಉತ್ತರ ಚಿತ್ರ ಅಂತೇಳಿ ಗಮನಿಸಬಹುದು. ಅಂದ್ರೆ ನಾವಿಲ್ಲಿ ಉತ್ತರ ಅಂತ ಹಾಕ್ಬೋದು. ಯಾವಾಗ ಎಕ್ಸಾಕ್ಟ್ ಅದೇ ದಿಕ್ಕಿಗೆ ಇರುವಂತಹ ಚಿತ್ರ ಇಲ್ಲದೇ ಇರುವ ಸಂದರ್ಭದಲ್ಲಿ ಮಾತ್ರ. ಇದು ನೀವು ನೆನಪಲ್ಲಿ ಇಟ್ಕೋಬೇಕು. ಒಂದು ವೇಳೆ ಅದು ತಿರುಗಬಹುದು, ಬಟ್ ಹೆಂಗ ಡಬ್ ಹಾಕೋಂಗಿಲ್ಲ. ಓಕೆ, ಯಾವುದೇ ಕಾರಣಕ್ಕೂ ಆ ಚಿತ್ರವನ್ನ ಡಬ್ ಹಾಕ್ಲಿಕ್ಕೆ ಬರುವುದಿಲ್ಲ, ಅಂದ್ರೆ ಉಲ್ಟಾ ಮಾಡಿ ಹಾಕ್ಲಿಕ್ಕೆ ಬರುವುದಿಲ್ಲ.
ಆರನೇದು, ಸರಿ ಉತ್ತರ ಸಿಕ್ಕ ನಂತರ ಮುಂದೆ ಇನ್ನೂ ಉತ್ತರ ಚಿತ್ರಗಳಿದ್ದರೆ ಅವು ಏಕೆ ಆಗುವುದಿಲ್ಲ ಎಂಬುದನ್ನು ತಿಳಿದುಕೊಂಡ ನಂತರವೇ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಬೇಕು. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ಮಕ್ಕಳೇ. ಯಾವತ್ತೂ ಕೂಡ ಮೆಂಟಲ್ ಎಬಿಲಿಟಿ ಚಿತ್ರದಲ್ಲಿ ಯಾವುದು ಹೌದು ಅಂತ ಹುಡುಕಿದ್ರೆ ನೀವು ಕಂಪ್ಲೀಟ್ಲಿ ರಾಂಗ್ ಅಂತ ಅರ್ಥ. ಹಾಗಾದ್ರೆ ಮೆಂಟಲ್ ಎಬಿಲಿಟಿಯಲ್ಲಿ ನಾವು 40 ಅಂಕಗಳನ್ನು ಹೆಂಗ್ ಹುಡುಕ್ಬೇಕಂದ್ರೆ ಯಾವುದು ಅಲ್ಲ ಅಂತ ಹುಡುಕಿ ಹೋಗ್ಬೇಕು, ಯಾವುದು ಅಲ್ಲ ಅನ್ನೋದಕ್ಕೆ ಸೂಕ್ತವಾದ ರೀಸನ್ ಅನ್ನ ಕೊಡಬೇಕು. ಈ ರೀಸನ್ ಲಿಂದ ಇದು ಅಲ್ಲ ಅಂತೇಳಿ ಸೂಕ್ತವಾದ ರೀಸನ್ ಅನ್ನ ಕೊಡ್ತಾ ಹೋದ್ರೆ 100% ನೀವು ಸಕ್ಸಸ್ ಅನ್ನ ಕಾಣ್ತೀರಿ. ಓಕೆ, ಈಗ ಉತ್ತರ ಚಿತ್ರ ನಿಮಗೆ ಸಿಕ್ತು. ಈ ತರನಾಗಿ 6 ಒಂದು ಲಕ್ಷಣಗಳನ್ನ ನಾವು ನೋಡ್ಬೇಕಾಗತ್ತೆ. ಓಕೆ, ಈಗ ಕ್ಲಾಸಸ್ಗಳಿಗೆ ಅಂದ್ರೆ ಒಂದು 10 ಫಿಗರ್ಸ್ ಗಳನ್ನ ನಾನು ನಿಮಗೆ ಬಿಡಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಬೇಸಿಗೆ ತರಬೇತಿ ಶಿಬಿರ ಅಂತ ಹೇಳಿ ನಿಮಗೆ 2025 ಕ್ಲಾಸಸ್ಗಳು ಪ್ರಾರಂಭವಾಗುವುದು ಏಪ್ರಿಲ್ 1, 2025ರಿಂದ 4ನೇ ತರಗತಿಯಿಂದ 10ನೇ ತರಗತಿವರೆಗೆ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ಸಮ್ಮರ್ ಕ್ಲಾಸಸ್ಗಳನ್ನ ಮಾಡ್ತೇವೆ. ಕಂಪ್ಲೀಟ್ ಅವ್ರ ಸಿಲೆಬಸ್ ಅನ್ನ ಮತ್ತು ಸ್ಪೋಕನ್ ಅನ್ನ ಮತ್ತು ಬೇಸಿಕ್ ಫೌಂಡೇಶನ್ ಅನ್ನು ಮುಗಿಸ್ಕೊಡೋ ಕೆಲಸ ಮಾಡ್ತೇವೆ. ಇದಕ್ಕೆ ಅಡ್ಮಿಷನ್ಗಳು ಪ್ರಾರಂಭವಾಗಿದ್ದು ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗಿರ್ತಕ್ಕಂಥ ನಂಬರ್ 9986972170, 9538157686, 9741312170. ಈ ನಂಬರ್ಗಳಿಗೆ ನೀವು ಕರೆ ಮಾಡಿ ಅಡ್ಮಿಷನ್ ಅನ್ನ ಖಾತ್ರಿ ಪಡಿಸಬಹುದು. ಓಕೆ, 5-6 ಲಕ್ಷಣಗಳು ಮುಗೀತು. ಈಗ ನಿಮಗೆ ಸಮಸ್ಯಾ ಚಿತ್ರವನ್ನ ಕೊಟ್ಟಿದ್ದೀನಿ. ಫಸ್ಟ್ ಏನಿದೆ ಅಂತ ನೋಡೋದಾದ್ರೆ ಇಲ್ಲಿ ಒಂದು ಸಮಸ್ಯಾ ಚಿತ್ರವನ್ನ ಕೊಟ್ಟಿದ್ದಾರೆ. ಈ ಕಡೆ ಭಾಗದಲ್ಲಿ ಇರುವಂತ ಚಿತ್ರ ಏನಾಗಿರ್ತದೆ? ಸಮಸ್ಯಾ ಚಿತ್ರ. ಅಂದ್ರೆ ಇದರಂಗೆ ಇರುವಂತಹ ಎಲೆಯನ್ನ ಇಲ್ಲಿ ನಾವು ಹುಡುಕ್ಬೇಕು. ಒಂದು ಎಲೆನೂ ಹೆಚ್ಚು ಕಡಿಮೆ ಆಗಬಾರದು ಅಂತ ಚಿತ್ರಗಳನ್ನು ನಾವಿಲ್ಲಿ ನೋಡ್ಬೇಕು. ಓಕೆ, ನೋಡೋಣ ಚಿತ್ರ ಯಾವ ತರ ಇದೆ ಅನ್ನೋದನ್ನ ನೋಡಿದ್ರೆ ಫಸ್ಟ್ ಇದಿಷ್ಟೇ ಭಾಗವನ್ನು ನೋಡ್ಕೊಂಡ್ರೆ ಈ ತರನಾಗಿ ಇಲ್ಲಿ ಚೂಸ್ ಇದೆ ನೋಡಿ ಅಲ್ವಾ? ಈ ತರನಾಗಿ ಇರುವಂತಹ ಭಾಗವು ಎ ಚಿತ್ರದಲ್ಲಿ ಇಲ್ಲ ಅಲ್ವಾ? ಅದನ್ನಾಗಿ ಇದೇ ತರ ಇರುವಂತಹ ಚಿತ್ರ ಎಲ್ಲಪ್ಪ ಅಂದ್ರೆ ಡಿ ಚಿತ್ರದಲ್ಲಿಯೂ ಕೂಡ ಇಲ್ಲ. ಈ ಭಾಗವನ್ನ ನೀವು ಗಮನಿಸಿರಿ ಸೂಕ್ಷ್ಮವಾಗಿ, ಇದನ್ನೇ ಗಮನಿಸಿದ್ರೆ ಮಾತ್ರ ಗೊತ್ತಾಗುತ್ತಾ ಎ ಮತ್ತು ಡಿ ಎರಡು ಆಪ್ಷನ್ಗಳು ಕ್ಯಾನ್ಸಲ್ ಆಗುವು. ನಾನು ನಿಮಗೆ ಮೊದಲೇ ಹೇಳಿನಿ, ಕಂಪ್ಲೀಟ್ ಆಗಿ ಮೆಂಟಲ್ ಎಬಿಲಿಟಿ ಮುಗುವರೆಗೂ ಕೂಡ ಯಾವ ಚಿತ್ರ ಹೌದು ಅಂತ ಹುಡುಕಬಾರ್ದು, ಯಾವ ಚಿತ್ರ ಅಲ್ಲ ಅಂತ ಮಾತ್ರ ಹುಡುಕಿ ಅಂತ ಹೋರಿ, ಕೊನೆಗೆ ನಿಮ್ಮ ಚಿತ್ರ ನಿಮ್ಗೆ ಸಿಗುತ್ತೆ. ಎ ಮತ್ತು ಡಿ ಹೋಯ್ತು. ಇನ್ನು ಬಿ ಆಗಿರ್ಬೋದು ಇಲ್ಲ ಸಿ ಆಗಿರ್ಬೋದು ಅಂತ ನೋಡೋಣ. ಓಕೆ, ಇನ್ನು ಮುಂದುವರೆದ ಭಾಗ ನೋಡ್ರಿ. ಈ ಭಾಗ ನೋಡ್ಕೇರಿ, ಈ ಭಾಗ ಕೂಡ ಹೆಂಗೈತಪ್ಪ ಅಂತಂದ್ರೆ ಚೂಸ್ ಆಗಿದೆ ನೋಡ್ರಿ. ಬಟ್ ಇಲ್ಲಿ ಏನಾಗಿದೆ, ಈ ಭಾಗ ಚೂಸ್ ಆಗಿ ಇಲ್ಲ, ಇದನ್ನು ಕೂಡ ಕ್ಯಾನ್ಸಲ್ ಆಯಿತು. ಉಳಿದಂತ ಚಿತ್ರ ಸಿ ಮಾತ್ರ ಉಳಿತು. ಸಿ ಮಾತ್ರ ಸರಿನೋ ಅಲ್ಲ ಅಂತೇಳಿ ಒಂದ್ಸಲ ಕಂಪ್ಲೀಟ್ ಆಗಿ ಚೆಕ್ ಮಾಡ್ಕೊಳ್ಳಿ. ಓಕೆ, ಈಗ ನೋಡಿ ಎ ಕ್ಯಾನ್ಸಲ್ ಆಗೈತೆ, ಬಿ ಕ್ಯಾನ್ಸಲ್ ಆಗೈತೆ, ಡಿ ಕ್ಯಾನ್ಸಲ್ ಆಗೈತೆ, ಸಿ ಮಾತ್ರ ಯಥಾವತ್ತಾಗಿ ಇರುವಂತಹ ಅದೇ ಚಿತ್ರ ಆಗಿತ್ತು ಅಂತಂದ್ರೆ ಸೇಮ್ ಫಿಗರ್ ಯಾವ್ದಂದ್ರ ಆಪ್ಷನ್ ಅಲ್ಲಿ ಸಿ ಅಂತ ನೀವು ರೌಂಡ್ ಹಾಕ್ಬೇಕು. ನೆಕ್ಸ್ಟ್, ಚಿತ್ರ 2, ಎರಡನೇ ಚಿತ್ರಕ್ಕೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಆನ್ಸರ್ ಅನ್ನ ಹಾಕ್ಬೇಕು. ಮಸ್ಟ್ ಅಂಡ್ should answer ಅನ್ನ ಹಾಕ್ರಿ. ನಂಬರ್ 2 ಅಂತ ಹಾಕ್ರಿ. ಎ ಬರುತ್ತೋ, ಬಿ ಬರುತ್ತೋ, ಸಿ ಬರುತ್ತೋ, ಡಿ ಬರುತ್ತೋ ಅನ್ನೋದನ್ನ ನೀವು ಮೆನ್ಷನ್ ಮಾಡಬೇಕು. ಈಗ ಯಾವ ತರ ಗುರುತಿಸ್ಬೇಕಂತ ನಾನು ಆಲ್ರೆಡಿ ನಿಮಗೆ ತೋರಿಸಿದೀನಿ. ಯಾವ ಆನ್ಸರ್ ಬರುತ್ತೆ ನೋಡಿ. ನಂಬರ್ 2, ಎರಡನೆಯ ಪ್ರಶ್ನೆ. ಓಕೆ, ನೋಡ್ಕೊಂಡ್ರಿ ನೋಡಿ ಯಾವ ತರನಾಗಿದೆ ಅಂತಂದ್ರೆ, ಒಂದು ವೃತ್ತವನ್ನ ಬರೋಬ್ಬರಿ 4 ಭಾಗಗಳನ್ನಾಗಿ ಮಾಡಿ ನಾಲ್ಕನೆಯ ಒಂದು ಭಾಗದಲ್ಲಿ ಅಂದ್ರೆ 1/4 ಅಲ್ಲಿ ಏನ್ ಮಾಡಿದ್ದಾರೆ, ಒಂದು ವೈಟ್ ಮತ್ತು ಒಂದು ಬ್ಲ್ಯಾಕ್ ವೃತ್ತಗಳನ್ನ ಹಾಕಿದ್ದಾರೆ. ಓಕೆ, ಅಂದ್ರೆ ಈ ಚಿತ್ರದಲ್ಲಿ ಇದ್ದಂತ ಚಿತ್ರವನ್ನ ನಾನು ಹುಡುಕ್ತೀನಿ. ಇವ್ರೇನ್ ಮಾಡಿದ್ದಾರೆ, ಎಂಟನೆಯ ಒಂದು ಭಾಗದಲ್ಲಿ ಈ ಒಂದು ಭಾಗದಲ್ಲಿ ಮತ್ತೆರಡು ಭಾಗಗಳನ್ನಾಗಿ ಮಾಡಿ ಇವುಗಳನ್ನ ಇಟ್ಟಾರೆ. ಬಟ್ ಇದು ಆತರ ಇಲ್ಲ ಅಲ್ವಾ? ಆದ್ದರಿಂದ ಒಂದನೇ ಚಿತ್ರ ಏನಾಗುತ್ತೆ ನಮ್ಗೆ ಕ್ಯಾನ್ಸಲ್ ಆಯ್ತು. ಓಕೆ, ಇದಲ್ಲದೆ ಇದು ಮೇಲ್ಗಡೆ ಭಾಗಕ್ಕೆ ಹೋಗೈತೆ, ಅದರಿಂದ ನಾವು ಕ್ಯಾನ್ಸಲ್ ಮಾಡಬಹುದು. ಎರಡನೇ ಚಿತ್ರ ಪಕ್ಕದಲ್ಲಿ ಇವೆರಡು ಬರಬೇಕಾಗಿತ್ತು, ಆದರೆ ಇವೆರಡು ಎಲ್ಲಿ ಬಂದ ನೋಡ್ರಿ, ಅಪೋಸಿಟ್ ಬಂದವು. ಅಪೋಸಿಟ್ ಬಂದಿರೋದ್ರಿಂದ ಈ ಚಿತ್ರನೂ ಕೂಡ ಅಲ್ಲ. ಓಕೆ, ಆಪ್ಷನ್ ಸಿ ಆಗಬಹುದು, ಆದರೂ ಕೂಡ ಒಂದ್ಸಾರಿ ಡಿ ನೋಡ್ಕೊಂಡ್ ಸಿ ಡಿ ಸೇಮ್ ಅಂತ ನಮ್ಗೆ ಅನ್ಸ್ಲಿಕ್ಕತ್ತಾವ. ಆದ್ರೆ ಒಂದು ವಿಚಾರ ಏನಾಗಿದೆ ಗೊತ್ತಂದ್ರೆ, ಈ ಗೆರೆ ಎಕ್ಸ್ಟ್ರಾ ಆಗೈತೆ ನೋಡ್ರಿ, ಈ ಗೆರೆ ಅಲ್ಲಿಲ್ಲ ಅಲ್ವಾ? ಆದ್ದರಿಂದ ಇದನ್ನೂ ಕೂಡ ಕ್ಯಾನ್ಸಲ್ ಆಯ್ತು. ಹಾಗಾದ್ರೆ ಇದನ್ನ ಡಿ ಒಂದ್ಸಲ ನೋಡ್ಕೊಂಬಿಡ್ರಿ. ಡಿ ಹೆಂಗೈತೆ ಅಂದ್ರ ಅದೇ ಫಿಗರ್ ಸೇಮ್, ಎರಡು ಅಪೋಸಿಟ್ ಇರಬೇಕು ಇದೆ, ಈ ಭಾಗನೂ ಇದೆ, ಈ ಭಾಗನೂ ಇದೆ, ಎಲ್ಲಾ ಭಾಗಗಳು ಸರಿಯಾಗಿವೆ. ಆದ್ದರಿಂದ ಸರಿಯಾದ ಉತ್ತರ ಯಾವ್ದು ಅಂತ ಕೇಳಿದ್ರೆ ಆಪ್ಷನ್ ಡಿ ಸರಿಯಾದಂತಹ ಉತ್ತರ. ಓಕೆ, ಪ್ರಶ್ನೆ ಸಂಖ್ಯೆ 3. ಓಕೆ, ಪ್ರಶ್ನೆ 3ಕ್ಕೆ ಉತ್ತರವನ್ನು ಹಾಕ್ರಿ ಬೇಗ. ಮೂರನೆಯ ಪ್ರಶ್ನೆ ನಿಮಗಾಗಿ. ಇದು ಸಮಸ್ಯಾ ಚಿತ್ರ ಆಪಲ್, ಇದಕ್ಕೆ ಸೇಮ್ ಇರುವಂತಹ ಚಿತ್ರ ಯಾವುದು ಬೇಗ ಗುರುತಿಸಬಹುದು ಇದನ್ನ. ಓಕೆ, ಉತ್ತರ, ನಿಮ್ಮ ಉತ್ತರ ಸರಿಯಾಗಿದೆ ಮಕ್ಕಳೇ. ಏನಿದೆ ಅಂತ ಕೇಳಿದ್ರೆ, ಒಂದನೇದ್ರಲ್ಲಿ ಮಾವಿನ ಹಣ್ಣನ್ನು ಕೊಟ್ಟಾರ, ಇಲ್ಲಿ ದ್ರಾಕ್ಷಿ ಕೊಟ್ಟಿದ್ದಾರೆ. ಇದು ಹಣ್ಣು, ಈ ಹಣ್ಣಿನ ಹೆಸರು ಗೊತ್ತಿಲ್ಲ, ಮೇ ಬಿ ಇದು ಹಲಸಿನ ಹಣ್ಣು ಇರಬಹುದು. ಅದ್ರ ಜೊತೆಗೆ ನಮ್ಗೆ ಬೇಕಾಗಿರುವಂತಹದ್ದು ಸೇಮ್ ಚಿತ್ರ, ಸೇಮ್ ಚಿತ್ರ ಆಪಲ್ ಬೇಕಾಗಿದೆ ನಮ್ಗೆ. ಆಪಲ್ ಎಲ್ಲಿದೆ ಅಂತ ಕೇಳಿದ್ರೆ ಆಪ್ಷನ್ ಸಿ ಎಲ್ಲಿದೆ ಅಲ್ವಾ? ಈ ತರನಾಗಿ ಇಂಥ ಒಂದು ಇದಕ್ಕೆ 5 ಮಾರ್ಕ್ಸ್ ಇರುತ್ತೆ. ನೀವು ಸೇಮ್ ಇದ್ದಂತ ಚಿತ್ರ ನೋಡಿ ಹಾಕಿದ್ರೆ 5 ಮಾರ್ಕ್ಸ್.
ಆಪ್ಷನ್ ನೆಕ್ಸ್ಟ್ ಬೇಸಿಗೆ ತರಬೇತಿ ಶಿಬಿರದ ಬಗ್ಗೆ ಇದೆ. ನೆಕ್ಸ್ಟ್ ನಾವು ನೋಡೋಣ ಸೇಮ್ ಫಿಗರ್. ಈ ಭಾಗದಲ್ಲಿರುವ ಚಿತ್ರವನ್ನ ನಾವು ಹುಡುಕಬೇಕಾಗಿದೆ. ಒಂದನೇ ಉತ್ತರವನ್ನ ಗಮನಿಸ್ರಿ, ಇದಕ್ಕ ಇದಕ್ಕ ಏನ್ ಡಿಫ್ರೆಂಟ್ ಐತೆ. ಎರಡನೇ ಚಿತ್ರವನ್ನ ನೋಡ್ರಿ, ನಿಮ್ಗೆ ಉತ್ತರ ಬಂದರೂ ಸಹಿತ 3 ನೋಡ್ರಿ ಮತ್ತು 4 ನೋಡ್ರಿ, 4ನ್ನು ನೋಡಲೇಬೇಕು. ಹಾಗಾದ್ರೆ ಒಂದನೇ ಚಿತ್ರದಲ್ಲಿ ಏನ್ ಕಡಿಮೆ ಇದೆ ಅಂದ್ರೆ ಈ ಭಾಗ ಇಲ್ಲ ಅಲ್ವಾ? ಈ ಭಾಗ ಇದ್ದರೆ ಒಂದನೇದಾಗ್ತಾ ಇತ್ತು, ಆದ್ದರಿಂದ ಇದು ಅಲ್ಲ. ಎರಡನೇ ಚಿತ್ರ ಬರಬಹುದು ಹಂಗಂತೇಳಿ ನಾವು ಇಲ್ಲಿಗೆ ಡಿಸೈಡ್ ಮಾಡೋಕ್ಕಾಗಲ್ಲ. ಸಿ ಮತ್ತು ಡಿ ನ ಕಂಪಲ್ಸರಿ ನೋಡ್ಲೇಬೇಕು. ಮೂರನೇ ಚಿತ್ರ ಬರಬಹುದಾಗಿತ್ತು, ಬಟ್ ಇವು ಏನಾಗಿದಾವ ಅಂತಂದ್ರೆ ಉಲ್ಟಾ ಕೊಟ್ಟಾರ ನೋಡ್ರಿ ಇವನ್ನೆಲ್ಲ ಅಲ್ಲ. ಇವು ಯಾವ ದಿಕ್ಕಿಗೆ ಬರಬೇಕಾಗಿತ್ತು ಆ ದಿಕ್ಕಿಗಿಲ್ಲ. ಏನಾಗಿದೆ ಅಂತ ಕೇಳಿದ್ರೆ ಉಲ್ಟಾ ಕೊಟ್ಟಿದ್ದಾರೆ, ಆದ್ದರಿಂದ ಇದನ್ನು ಕೂಡ ಬರೋದಿಲ್ಲ. ನಮ್ಗೆ ಯಾವ ತರ ಬರಬೇಕಾಗಿತ್ತು, ಹಿಂಗ್ ಬರಬೇಕಾಗಿತ್ತು ಅಲ್ವಾ? ಇವ್ರು ಯಾವ ತರ ಕೊಟ್ಟಾರ, ಉಲ್ಟಾ ಕೊಟ್ಟಾರ. ಆದ್ದರಿಂದ ಆಪ್ಷನ್ ಸಿ ಸರಿಯಾದಂತಹ ಉತ್ತರ. ನೋಡ್ರಿ, ಸಿನೇ ರೈಟ್, ಸರಿಯಾಗಿದೆ, ಸಿನ ರೈಟ್ ಇದೆ. ಒಂದ್ಸಾರಿ ಸರಿಯಾದ ರೀತಿಯಿಂದ ನೋಡ್ರಿ, ಚಿತ್ರ ಯಾವ ತರ ಇದೆಯಲ್ಲ ಅದೇ ತರ ಇದೆ. ನಿಮಗೆ 3 ಚಿತ್ರಗಳು ಬೇಕಾಗಿವೆ, 1 2 3 ತರನಾಗಿ ಬೇಕಾಗಿದೆ. ಆ 3 ಇದರಲ್ಲಿದೆ. ಡಿ ಯಾವ ತರ ಅಂದ್ರೆ ನಮ್ಗೆ ಯಾವ ತರ ಬಿನು ಬರ್ಬೋದು ಸಿನು ಬರ್ಬೋದು ಅಂತ ನಾವಿಲ್ಲೇ ತಿಳ್ಕೊಳ್ಳೋಣ. ಆದ್ರೆ ಒಂದು ಸ್ಮಾಲ್ ಮಿಸ್ಟೇಕ್ ಏನ್ ಹೇಳಿದೆಲ್ಲ ನಾನು ನಿಮಗೆ, ಉಲ್ಟಾ ಬಂದಿದೆ ಅಂತೇಳಿ. ಇವು ಏನಾಗ್ಯಾವಲ್ಲ, ಇವು ಉಲ್ಟಾ ಆಗ್ಯಾವಲ್ಲ, ಆದ್ದರಿಂದ ಇದನ್ನು ಕೂಡ ಸಿ ನಾವು ಅಲ್ಲ. ಡಿ ನೋಡೋಣ. ಡಿ ಏನಾಯ್ತು, ಈ ಭಾಗ ಎಕ್ಸ್ಟ್ರಾ ಐತೆ ನೋಡ್ರಿ ಅಲ್ವಾ, ಒಂದು ಎಲೆ ಜಾಸ್ತಿ ಇದೆ, ಆದ್ದರಿಂದ ಡಿ ಕೂಡ ಅಲ್ಲ. ಹಾಗಾದ್ರೆ ಸರಿಯಾದ ಉತ್ತರ ಬಿ ಸರಿಯಾಗಿರುವಂತಹ ಒಂದು ಉತ್ತರ. ಮುಂದಿನ ಪ್ರಶ್ನೆ, ಒಂದಕ್ಕಿಂತ ಹೆಚ್ಚು ಉತ್ತರಗಳು ನಿಮಗೆ ಸರಿ ಅನಿಸಿದರೂ ಸಹಿತವಾಗಿ ಆ ಒಂದು ಸಂದರ್ಭದಲ್ಲಿ ಬಹಳಷ್ಟು ಹತ್ತಿರವಾಗಿರುವಂತಹ ಅಥವಾ ಎಕ್ಸಾಕ್ಟ್ 100% ಇರುವಂತಹ ಉತ್ತರವನ್ನು ನಾವಿಲ್ಲಿ ಹುಡುಕ್ತೇವೆ. ಓಕೆ, ಸಮಸ್ಯಾ ಚಿತ್ರವನ್ನು ನೋಡಿ. ಸಮಸ್ಯಾ ಚಿತ್ರದಲ್ಲಿ ಒಂದು ಎರೋ ಮಾರ್ಕ್ ಇದೆ, ಎರೋ ಮಾರ್ಕು ಎಡ ಬದಿಯಿಂದ ಬಂದಿದೆ, ಇಲ್ಲಿ ಅಪೋಸಿಟ್ ಒಂದು ಗೆರೆ ಬಂದೈತೆ. ಓಕೆ, ನನಗೆ ಈ ಬದಿಯಿಂದ ಎರೋ ಮಾರ್ಕ್ ಬರಬೇಕಾಗಿತ್ತು, ಬಂದಿಲ್ಲ, ಎ ಕ್ಯಾನ್ಸಲ್ ಆಯ್ತು. ಓಕೆ, ಎರಡನೇದು ಈ ಬದಿಯಿಂದ ನಮಗೆ ಎರೋ ಮಾರ್ಕ್ ಬರಬೇಕಾಗಿತ್ತು, ಬಂದಿಲ್ಲ, ಇದು ಕ್ಯಾನ್ಸಲ್ ಆಯ್ತು. ಮೂರನೇದಕ್ಕ ಬಂದಿದೆ, ನಾಲ್ಕನೇದಕ್ಕೂ ಆ ಎರೋ ಮಾರ್ಕಿನ ಭಾಗಗಳೇ ಇಲ್ಲ.
ಆದ್ರಿಂದ A cancel, B cancel, C cancel, C ಮಾತ್ರ ಉಳಿತು. ಸಿ ಒಂದ್ ಸಾರಿ ಸರಿಯಾದ ರೀತಿಯಿಂದ ನೋಡ್ಕೊಳ್ಳಿ. ಮೇಲೆ ಏರೋ ಮಾರ್ಕ್ ಬರಬೇಕು ಇದೆ, ಬಾಕ್ಸ್ ಇರಬೇಕು ಇದೆ, ಮೇಲ್ಗಡೆ ಒಂದು ಕಡ್ಡಿ ಬರಬೇಕಾಗಿತ್ತು ಅದು ಕೂಡ ಇದೆ, ಇಲ್ಲೊಂದು ಭಾಗ ಬರಬೇಕಾಗಿತ್ತು, ಎಲ್ಲವೂ ಇದೆ. ಆದ್ದರಿಂದ ಸಿ ಸರಿಯಾದಂತಹ ಒಂದು ಉತ್ತರ. ಸಂಪೂರ್ಣವಾಗಿ ವಿಶ್ಲೇಷಿಸಿ ಆನ್ಸರ್ ಅನ್ನ ಹಾಕ್ಬೇಕು. ಯಾಕಂದ್ರೆ ನೋಡಿ, ಗಣಿತದಲ್ಲಿ ನೀವು ಅಷ್ಟೆಲ್ಲಾ ಕಷ್ಟಪಟ್ಟರು ಸಹಿತವಾಗಿ ಸಿಗುವಂತಹ ಮಾರ್ಕ್ಸ್ 1.25. ಇಲ್ಲಿ ಜಸ್ಟ್ ಇಮೇಜ್ ಅನ್ನ ಗುರುತಿಸಿದ್ರೆ ನಿಮಗೆ 1.25 ಮಾರ್ಕ್ಸ್ ಸಿಗುತ್ತೆ. ಮುಂದಿನ ಪ್ರಶ್ನೆ. ಓಕೆ, ಇದುವರೆಗೂ ಕೂಡ ನಿಮಗೆ ಸೇಮ್ ಫಿಗರ್ ಅನ್ನ ಯಾವ ತರ ಹುಡುಕಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಅರ್ಥವನ್ನ ಕೊಟ್ಟಿದ್ವಿ. ಇದೇ ತರ ನಿಮ್ಮಲ್ಲಿರುವಂತಹ ಯಾವುದೇ ಪುಸ್ತಕವಾಗಿರಲಿ, ಈ ತರನಾಗಿ ಯಾವುದೇ ಕಾರಣಕ್ಕೂ, ನಾನು ಇವತ್ತಿನ ವಿಡಿಯೋ ಮಾಡಿರೋ ಉದ್ದೇಶ ಏನಂದ್ರೆ ಮಕ್ಕಳೇ, ಯಾವುದೇ ಕಾರಣಕ್ಕೂ ನೀವು ಯಾವ ಚಿತ್ರ ಹೌದು ಅನ್ನೋದನ್ನ ಈ 40 ಪ್ರಶ್ನೆಗಳಲ್ಲಿ ಹುಡುಕಬೇಡಿ. ಯಾವುದು ಅಲ್ಲ ಅಂತ ಹುಡುಕಿ ಅಂತ ಹೋದ್ರೆ 100% ನೀವು ಸಕ್ಸಸ್ ಅನ್ನ ಕಾಣ್ತೀರಿ. ಓಕೆ, ಇದುವರೆಗೂ ನಮ್ಮ ಕ್ಲಾಸಸ್ ಅನ್ನ ನೋಡೋದಕ್ಕೆ thank you very much. ಇದು ದ್ರೋಣ ಕೋಚಿಂಗ್ ಕ್ಲಾಸಸ್ ಇಂದ ನಡೆಯುವಂತಹ ವಿಶೇಷವಾಗಿರ್ತಕ್ಕಂಥ ತರಬೇತಿ. ಇದೇ ತರನಾಗಿರ್ತಕ್ಕಂಥ ನಮ್ಮ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಲಿಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೀವು ನಮ್ಮ ಎಲ್ಲ ಒಂದು ವಿಡಿಯೋಗಳನ್ನ ವೀಕ್ಷಿಸ್ಬೋದು. Okay, thank you, bye.